ಸುಧಾರಕರು, ಕರುನಾಡ ಸುಧಾರಕರು, ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರುತ್ವಿಕ್ ಕೃಪಾಕರ್. ಆ, ಮೊದಲನೇದಾಗಿ ಎಲ್ರಿಗೂ ಕನ್ನಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆ, ಇವತ್ತು ಕರುನಾಡ ಸುಧಾರಕರು ಅಂತ ಏನು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ತುಂಬ ನೋಡೋಕೆ ಖುಷಿಯಾಗುತ್ತೆ. ಫಸ್ಟ್ ಆಫ್ ಆಲ್, ಎಲ್ಲ ಕಡೆ ಕನ್ನಡ ಕಳೆದೋಗಿದೆ ಕಳೆದೋಗಿದೆ ಅಂತ ಮಾತಾಡುವಾಗ ಇಷ್ಟು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿ ಆ, ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಅಷ್ಟೆಲ್ಲ ಇತಿಹಾಸ ತಿಳಿಸಿದ್ರು ಸ್ಟಾರ್ಟಿಂಗ್ ಒಳಗೋದಾಗಲೇ. ಅದಾದ ಮೇಲೆ ಅದ್ಭುತವಾದ ಹಂಸಲೇಖ ಕಾರ್ಯಕ್ರಮ. ನಾನು ಅವ್ರನ್ನ ಸ್ಟೇಜ್ ಮೇಲೆ ನೋಡಿ ಅಥವಾ ಅವ್ರ ಹತ್ರ ಮಾತಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. I was very happy. So ಹಾಗಾಗಿ ಇಷ್ಟು ಒಳ್ಳೆ ಕಾರ್ಯಕ್ರಮ ಅಥವಾ ಈ ಈ ಥಾಟ್ ಬಂದಿರೋದಕ್ಕೆ ಅವ್ರಿಗೆ ಒಳ್ಳೇದಾಗಲಿ. ಆ್ಯಂಡ್ ಒಟ್ಟು ಒಟ್ಟು ಜರ್ನಿ ಅಥವಾ ಏನು ಒಳಗೆ ಹೋಗಿ ಬಂದ್ವಿ, ಅದು ತುಂಬ ಖುಷಿ ಆಯಿತು. ಇದು ಪಬ್ಲಿಕ್ ಇವೆಂಟ್ ಆದರೆ ಇನ್ನೂ ಖುಷಿ ಆಗುತ್ತೆ.
ಖಂಡಿತ ನೆಕ್ಸ್ಟ್ ಮುಂದೆ ಮಾಡೋಣ ಸರ್. ಸರ್, ಇನ್ನು ಕರ್ನಾಟಕದವರಿಗೆ ಅಥವಾ ಕನ್ನಡದ ಬಗ್ಗೆ ಒಂದೆರಡು ಮಾತು.
ಆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾವು ಎಲ್ಲ ಅಫ್ಕೋರ್ಸ್ ನಮಗೆ ವಿದ್ಯಾಭ್ಯಾಸಕ್ಕೆ ಎಲ್ಲ ಇಂಗ್ಲೀಷ್ ಮೀಡಿಯಮ್ ಸೇರ್ತೀವಿ, ಅಥವಾ ಮಾತಾಡೋಕ್ಕೆ ಈಸಿ ಆಗಲಿ ಅಂತ ಹಿಂದಿ ಕಲಿತೀವಿ, ಅಥವಾ ತಮಿಳು, ತೆಲುಗು ಒಂದು ಸ್ವಲ್ಪ ಅಲ್ಲಿ ಹೋದಾಗ ಒಂದು ಸ್ವಲ್ಪ ಮಾತಾಡೋಕ್ಕೆ ಈಸಿ ಆಗಲಿ ಅಂತ. ಅದು ಎಲ್ಲೋ ಒಂದು ಕಡೆ ಆ, ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಯುವ ಪೀಳಿಗೆಗೆ ಕನ್ನಡದ ಬೆಲೆನೇ ಮರ್ತೋದಂಗೆ ಆಗೋಗಿದೆ. ಸೊ ಹಾಗಾಗಿ I think ಅಲ್ಲಿ ನಾವು ಎಜುಕೇಷನಲ್ಲಿ ನಾವು ಸ್ಟ್ರಾಂಗ್ ಮಾಡಿದಾಗ, ಕನ್ನಡವನ್ನು ನಿಜವಾಗ್ಲೂ ಅದಕ್ಕೆ ಪ್ರಾಮುಖ್ಯತೆ ಅಲ್ಲಿ ಕೊಟ್ಟಾಗ ಇನ್ನು ಮಿಕ್ಕಿದೆಲ್ಲ ಸರಿ ಹೋಗುತ್ತೆ ಅಂತ ನನಗನ್ಸುತ್ತೆ. ಸೊ ಯಾವಾಗಲೂ ಕನ್ನಡ ಮಾತಾಡಿ. ಬರೀ ಒಂದು ತಿಂಗಳು ನವೆಂಬರ್ ಅಷ್ಟೇ ಕನ್ನಡ ರಾಜ್ಯೋತ್ಸವ, ಅವಾಗ ಮಾತ್ರ ಫ್ಲ ಫುಲ್ ಆಟೋಲೆಲ್ಲ ಫ್ಲ್ಯಾಗ್ ಹಾಕೊಂಡು ಓಡಾಡೋದಲ್ಲ. ಆ, ಸದಾ ಕನ್ನಡದ ಮೇಲೆ ಒಲವು, ಪ್ರೀತಿ ನಿಮ್ಮ ಮನಸ್ಸಲ್ಲಿದ್ದರೆ ಅಷ್ಟು ಸಾಕು. ಆ್ಯಂಡ್ ಕನ್ನಡವನ್ನು ಎಲ್ಲ ಕಡೆ ಬಳಸೋಕ್ಕೆ ಹೆಮ್ಮೆಯಿಂದ ಬಳಸಿ. ಎಲ್ಲೂ ಆ, ಅಯ್ಯೋ, ನನ್ನ ನೀಚ ಅಂತ ಅಥವಾ ನನ್ನ ಕೆಳಗೆ ಅಂತ ನೋಡ್ತಾರೆ ಅಥವಾ ನನಗೆ ಅನ್ಎಜುಕೇಟೆಡ್ ಅಂತ ಅನ್ಕೋತಾರೆ, ದಯವಿಟ್ಟು ಅದನ್ನೆಲ್ಲ ಯೋಚನೆ ಮಾಡದೆ ಕನ್ನಡವನ್ನು ಸ್ಪಷ್ಟವಾಗಿ ಎಲ್ಲ ಕಡೆ ಮಾತಾಡಿ, ಬಾಯಿ ಬಿಟ್ಟು ಮಾತಾಡಿ ಅಂತ ಕೇಳ್ತೀನಿ ಅಷ್ಟೇ.
Yes sir, thank you so much.